ಭಾಳ ಹುರುಪಿನಿಂದ ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾನ ಶುರುವಾಗಿದೆ. ಶುರುವಾಗಿರೋದ್ರಿಂದ ಎಲ್ಲ ಬಂದು ಮತದಾನ ಮಾಡ್ತಿದ್ದಾರೆ. ಒಳ್ಳೆಯ ಬಹುಮತದಿಂದ ನಮ್ಮ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಎರಡರಿಂದ ಎರಡೂವರೆ ಲಕ್ಷ ಅಂತ ಅಂದ್ಕೊಂಡಿದ್ದೀವಿ. ಅದು ಇನ್ನೂ ಮುಂದೆನೂ ಹೋಗ್ಬೋದು.
ಹಾಂ, ಓಟ್ ಹಾಕಿದೆ. ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಬಂದು ಓಟ್ ಹಾಕಿ, ನಿಮ್ಮ ಮತದ ಹಕ್ಕನ್ನು ಚಲಾಯಿಸಿ. ಇದೆಲ್ಲ ನಮ್ಮ ಬಾಧ್ಯತೆ. As a citizen of India ನಾವು ಓಟ್ ಹಾಕಬೇಕು.
ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಬಿ ಜೆ ಪಿ ಭಾರಿ ಬಹುಮತದಿಂದ ಆಯ್ಕೆ ಆಗೋ ಅಭ್ಯರ್ಥಿ ಆಯ್ಕೆ ಆಗ್ತಾರೆ, ಅದರಲ್ಲೇನು ಎರಡು ಸಂದೇಹ ಇಲ್ಲ. ಈಗ ತಾನೇ ನಮ್ಮ ಅಭ್ಯರ್ಥಿ ಬಂದು ಸ್ವಲ್ಪ ಹುಮ್ಮಸ್ಸು ಬಂದಿದೆ ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮತದಾರರಿಗೆ. ಭಾಳ ಹುರುಪಿನಿಂದ ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾನ ಶುರುವಾಗಿದೆ. ಶುರುವಾಗಿರೋದ್ರಿಂದ ಎಲ್ಲ ಬಂದು ಮತದಾನ ಮಾಡ್ತಿದ್ದಾರೆ. ಮತ್ತೆ ಏನು ಕೇಳ್ಕೊಳ್ಳೋದಂದರೆ, ಈ ಬೂತ್ ಎರಡು ಬೂತ್ನಲ್ಲಿ ಬಾ ಭಾಳ ಒಳ್ಳೆ ಸಂಖ್ಯೆಯಲ್ಲಿ ಜನ ಬಂದು ಕ್ಯೂನಲ್ಲಿ ನಿಂತು ಮತದಾನ ಮಾಡ್ತಿದ್ದಾರೆ. ಬಿ ಇಷ್ಟೊಂದು ಬಿಸಿಲಿರೋದ್ರಿದ್ರೂ ಕೂಡ ಮತದಾನ ಭಾಳ ಚೆನ್ನಾಗಿ ಆಗ್ತಾಯಿದೆ. ಆದ್ದರಿಂದ ಬಂದು ಇನ್ನೂ ಯಾರು ಮನೆಯಲ್ಲಿ ಇರೋರು, ಹಿರೀಕರು, ಹಿರಿಯ ನಾಗರಿಕರು ಮತ್ತು ವಯ ವೈ ವಯೋವೃದ್ಧರು ಇವರೆಲ್ಲ ಬಂದು ಮತದಾನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತ ಎಲ್ರಿಗೂ ಒಳ್ಳೇದಾಗಲಿ ಅಂತ. ಇದು ನಗರದಲ್ಲಿ ಅಪಾರ್ಟ್ಮೆಂಟ್ಸು ಮತ್ತು ಈ ರಜಾ ಬಂದು ಜನ ಏನು ಮಾಡ್ತಾರೆ, ಶುಕ್ರವಾರ ಇರೋದ್ರಿಂದ ಎಲ್ಲ ಹೊರಗಡೆ ಹೊಟ್ಟೋಗ್ತಾರೆ. ಅದು ಎಷ್ಟೇ ತಿಳುವಳಿಕೆ ಹೇಳಿದ್ರು ಹಳ್ಳಿ ಜನ ಕೆನ ಚೆನ್ನಾಗಿ ವೋಟ್ ಮಾಡ್ತಾಯಿದ್ದಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಚೆನ್ನಾಗಿ ವೋಟ್ ಮಾಡ್ತಾಯಿದ್ದಾರೆ. ಸಿಟಿನಲ್ಲಿ ಹೊರಗಡೆ ಬರ್ತಾಯಿಲ್ಲ. ಏಕೆಂದರೆ ಸಿಟಿನಲ್ಲಿ ಎಲ್ಲ ಫೆಸಿಲಿಟೀಸು ಇರುತ್ತೆ, ವೆಹಿಕಲ್ ಫೆಸಿಲಿಟಿ ಇರುತ್ತೆ, ಮೆಟ್ರೋ ಫೆಸಿಲಿಟಿ ಇರುತ್ತೆ, ಮತ್ತು ಮನೆ ಪಕ್ಕದಲ್ಲೇ ಬೂತ್ಗಳಿರುತ್ತೆ. ಒಂದು ಸಣ್ಣ ವ್ಯಾಪ್ತಿ ಪ್ರದೇಶ ಇರೋದ್ರಿಂದ ಅಲ್ಲಿ ಬಂದು ವೋಟ್ ಮಾಡ್ಬೋದು. ಕೆಲವರು ವೋಟ್ ಮಾಡಲ್ಲ. ದಯವಿಟ್ಟು ಬಂದು ಎಲ್ಲ ಗ್ರಾ ಗ್ರಾಮೀಣ ಪ್ರದೇಶದವ್ರು ವೋಟ್ ಮಾಡಿದಾಗೆ ನಗರ ಪ್ರದೇಶದಲ್ಲೂ ವೋಟ್ ಮಾಡಬೇಕಂತ ಎಲ್ಲರಲ್ಲೂ ಮತದಾರರಲ್ಲಿ ಕೇಳ್ಕೊತೀನಿ. ರಿಸಲ್ಟ್ಗೆ ಯಾವುದೇ ರೀತಿ ವ್ಯತ್ಯಾಸ ಆಗಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ. ಸ್ವಲ್ಪ ಪರ್ಸೆಂಟೇಜ್ ಆಫ್ ವೋಟ್ ಕಮ್ಮಿ ಆಗೋದ್ರಿಂದ ನಮ್ಮ ಸ್ವಲ್ಪ ಅನುಕೂಲತೆ ಇರೋವಂಥ ಜನ ಬಂದು ಹೊರಗಡೆ ಬಂದು ವೋಟ್ ಮಾಡಿದ್ರೆ ಬಿ ಜೆ ಪಿಗೆ ಇನ್ನೂ ಹೆಚ್ಚಿನ ಬಹುಮತ ಬರುತ್ತೆ. ಸ್ವಲ್ಪ ಮಾರ್ಜಿನ್ ಕಮ್ಮಿ ಆಗ್ಬೋದು ಅಷ್ಟೇ, ಮತದಾನ ಕಮ್ಮಿ ಆದರೆ, ಪರ್ಸೆಂಟೇಜ್ ವೋಟ್ ಆಫ್ ಪರ್ಸೆಂಟೇಜ್ ಕಮ್ಮಿ ಆದರೆ, ಇಲ್ಲಾಂದರೆ ಯಥಾಸ್ಥಿತಿ ನಮ್ಮ ಪರ್ಸೆಂಟೇಜಲ್ಲಿ ಮತ್ತು ನಮ್ಮ ಮಾರ್ಜಿನಲ್ಲಿ ಯಾವುದೇ ರೀತಿ ಕಮ್ಮಿ ಆಗಲ್ಲ. ಒಳ್ಳೆಯ ಬಹುಮತದಿಂದ ನಮ್ಮ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಎರಡರಿಂದ ಎರಡೂವರೆ ಲಕ್ಷ ಅಂತ ಅಂದ್ಕೊಂಡಿದ್ದೀವಿ. ಅದು ಇನ್ನೂ ಮುಂದೆನೂ ಹೋಗ್ಬೋದು. ಮತ್ತು ಪರ್ಸೆಂಟೇಜ್ ಆಫ್ ವೋಟ್ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಅಭ್ಯರ್ಥಿ ಉತ್ತಮ ಅಭ್ಯರ್ಥಿ ಇರೋದ್ರಿಂದ ಎಲ್ಲ ಈಗಾಗಲೇ ಗ್ರಾಮೀಣ ಪ್ರದೇಶಕ್ಕೂ ವಿಸಿಟು ಮತದಾನ ದಿವಸ ಯಾವುದೇ ಒಂದು ಲೋಕಸಭಾ ಅಭ್ಯರ್ಥಿ ನಮ್ಮ ಉತ್ತರ ಲೋಕಸಭೆಗೆ ಮತದಾನ ದಿವಸ ಯಾವತ್ತೂ ಯಾರೂ ಮ ಅಭ್ಯರ್ಥಿ ಬಂದಿರಲಿಲ್ಲ. ಇವತ್ತು ಅಭ್ಯರ್ಥಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಬೂತ್ನ ವಿಸಿಟ್ ಮಾಡಿದ್ದಾರೆ. ಅದರಿಂದ ಎಲ್ಲರಿಗೂ ಒಂದು ಅವರು ಯಶವಂತಪುರ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಬಂದೋಗಿದ್ದು ಒಂದು ಸಂಚಲನ ಮೂಡಿದೆ. ಚಿಕ್ಕನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಒಂದು ನಮ್ಮ ಯಶವಂತಪುರ ಭಾಗದ ಒಂದು ಏನಂತಾರೆ, ನಮ್ಮ ಕೊನೆ ಕೊನೆ ಊರಿನ ಒಂದು ಗ್ರಾಮ ಪಂಚಾಯಿತಿ ಅದು. ಅದರಲ್ಲೂ ಸಹ ಅಲ್ಲಿ ಕೊನೆ ಗ್ರಾಮ ಪಂಚಾಯಿತಿಗೆ ಬಂದು ಕೂತು ಒಂದು ಹತ್ತು ನಿಮಿಷಗಳ ಕಾಲ ಅಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಬೆರೆತು ಮತದಾನ ಯಾವ ರೀತಿ ಮಾಡಬೇಕು, ಮತದಾನ ಮಾಡಿ ಅಂತ ಒಂದು ಹುಮ್ಮಸ್ಸು ಕೊಟ್ಬಿಟ್ಟು ಹೋಗಿದ್ದಾರೆ. ಟೇಬಲ್ ಹಾಕಲ್ಲ ಅಂತ ಅವ್ರು ಯಾರೋ ಹೇಳಿರ್ಬೋದು, ಬಟ್ ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಇದ್ದರು, ಮತದಾನ ಮಾಡಿದ್ದಾರೆ, ಮತದಾನ ಮಾಡಿಸ್ತಾ ಇದ್ದಾರೆ. ಯಾರೋ ಕೆಲವರು ಹೇಳೋದ್ರಿಂದ ಅದು ಅನವಶ್ಯಕ ಅದು. ಅದರಿಂದ ಎಲ್ಲ ಮತದಾನ ಮಾಡ್ತಾಯಿದ್ದಾರೆ. ಬೂತ್ ಯಾವುದೇ ಒಂದು ಬೂತ್ ಹಾಕಿದ್ರೂ ಎಲ್ಲ ಒಂದೇ ಬೂತ್ಗೆ ಹೋಗಿ ಮತದಾನ ಮಾಡಲೇಬೇಕು. ಆ ಮತದಾನದ ಹಕ್ಕನ್ನು ಬೂತಲ್ಲಿ ಜನ ತೋರಿಸ್ತಾರೆ. ಬೂತು ಯಾವುದೋ ಒಂದು ಪಕ್ಷದ ಅಭ್ಯರ್ಥಿ ಬೂತ್ ಹಾಕಿಲ್ಲ ಅಂದ ತಕ್ಷಣ ಓಟನ್ನು ಕಸ್ಕೊಳ್ಳೋಕ್ಕಾಗಲ್ಲ. ಓಟು ಹಾಕೇ ಹಾಕ್ತಾರೆ. ಓಟ್ ಒಂದೇ ಬೂತ್ ಇದ್ರೂ ಎಲ್ಲರೂ ಎಲ್ಲ ಮತದಾರರು ಅದೇ ಬೂತ್ಗೆ ಓಟ್ ಹಾಕಬೇಕು. ಆದ್ದರಿಂದ ನಾವು ಬೂತು ಹಾಕಿದ್ದೀವಲ್ಲಿ, ಬೂತು ಹಾಕಲಿ ಹಾಕದೆ ಹೋಗಲಿ ಯಾವುದೇ ಒಂದು ಪಕ್ಷದವರು ನಮಗೆ ಮತ ಅಲ್ಲಿ ಚಿಕ್ಕನಹಳ್ಳಿನಲ್ಲಿ ನಮ್ಮ ವಿರೋಧ ಪಕ್ಷಕ್ಕಿಂತ ನಮ್ಮದು ಒಂದು ಮತ ಹೆಚ್ಚಿಗೆ ಬರುತ್ತೆ ಅಂತ ನಮ್ಮ ಅನಿಸಿಕೆ ಇದೆ. ಮತ್ತು ಅಲ್ಲಿನ ನಮ್ಮ ಮತದಾರರ ಭಾವನೆ ಆ ಥರ ಇದೆ.
ಹಾಂ, ಓಟ್ ಹಾಕಿದೆ. ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಬಂದು ಓಟ್ ಹಾಕಿ, ನಿಮ್ಮ ಮತದ ಹಕ್ಕನ್ನು ಚಲಾಯಿಸಿ. ಇದೆಲ್ಲ ನಮ್ಮ ಬಾಧ್ಯತೆ. As a citizen of India ನಾವು ವೋಟ್ ಹಾಕಬೇಕು. ವೋಟ್ ಹಾಕದೆ ಅವರು ಲೈಕ್ this, ನಿಮ್ಮ ರಾಜ್ಯಾಂಗ ಕೊಟ್ಟಿರೋ ರೈಟ್ನು ನೀವು ಯೂಸ್ ಮಾಡ್ತಿಲ್ಲ. In a way it's like ದೇಶಕ್ಕೆ ನೀವು ಮಾಡಬೇಕಾಗಿರೋ ಉಪಕಾರ ನೀವು ಮಾಡೋಕೆ ಆಗ್ತಿಲ್ಲ ಅಂತ. ಸೊ ಬಂದು ಓಟ್ ಹಾಕಿ, ನಿಮ್ಮ ಹಕ್ಕನ್ನು ಚಲಾಯಿಸಿ.